ಬಂಧುಗಳೇ, ನಾವು ಈಗ ಗುಬ್ಬಿ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀವಿ. ಲೋಕಸಭಾ ಚುನಾವಣೆಯಲ್ಲಿ ಮತದಾರನ ಒಲವು ಯಾರ ಕಡೆ ಇದೆ ನೋಡೋಣ ಬನ್ನಿ.
Ain't nobody stopping.
ಜಿಲ್ಲೆಯಲ್ಲಿ ಯಾವ್ದು ಬರಬೇಕು ಅಂತ ಹೇಳಿ.
ನಮಗೆ ನಾವು ಕೇಂದ್ರದಲ್ಲಿ ಯಾವ್ದು ಬರಬೇಕು ಅಂತಂದರೆ, ಅವರು ವಿ ಸೋಮಣ್ಣವರು ಬೆಂಗಳೂರಿಂದ ಬಂದು ನಿಂತಿದ್ದಾರೆ. ಹಂಗಾಗಿ ನಾವು ಅವ್ರಿಗೆ ಚುನಾವಣೆ ಮತ ನೀಡಲ್ಲ. ಯಾಕೆಂದರೆ ಸ್ಥಳೀಯ ಮುದ್ದಹನುಮೇಗೌಡರು ಇದ್ದಾರೆ, ಅವರು ಒಳ್ಳೆ ಕ್ಯಾಂಡಿಡೇಟು, ನಾವು ಅವ್ರಿಗೆ ಮತ ಹಾಕ್ತೀವಿ.
ಯಜಮಾನ್ರೆ,
ಯಾರೇ ಬಂದರು ಏನು ಬಡವ್ರಿಗೇನು ಉಪಕಾರ ಮಾಡಿರೋದು ಅನುಕೂಲ ಏನು ಎತ್ತೆ ಇಲ್ಲ. ಅವ್ರವ್ರ ಅನುಕೂಲ ಸಹಾಯವನ್ನು ಮಾಡ್ಕೊಂಡು ಹೋಗ್ಯವ್ರೆ ಹೊರತು ಬಡ ಜನ ನೋಡಿಲ್ಲ. ಬಲ್ಲಿಗ ಜನನ ನೋಡಿ ಜೋಬಿಗೆ ದುಡ್ಡಿಕ್ಕೊಂಡು ಅವರೆಲ್ಲ ಅಲ್ಲೇ ಹೊಡೆಯೋದಲ್ಲ. ಬಡ ಜನ ನೋಡ್ತೀನಿ ನಾನು, ಯಾವನ ಬಂದರೆ ಅವನಿಗೆ ಒಂದು ಕ್ಯಾಂಡಿಡೇಟ್ ಕೊಡ್ತೀವಿ, ಇಲ್ಲಿದ್ರೆ ಅವನಿಗೆ ಕ್ಯಾಂಡಿಡೇಟು ಇಲ್ಲ, ಅವ್ನ ಮಕ್ ನೀರೇ ಹರ್ಚ.
ಸರ್, ಇಲ್ಲಿ election ಕಾವು ಹೇಗಿದೆ ಹೇಳಿ ಸರ್.
ಅವರು ಕೆಳಗೆ ಸರ್.
ಸರ್, ಇಲ್ಲ, ನೀವು ಎರಡು ಮಾತು ಹೇಳಿ, ನೀವೇ ಹೇಳಿ, ನೀವೇ ಹೇಳಿ.
ಏನು? ಹಾಂ,
ಕೇಂದ್ರದಲ್ಲಿ ಯಾವ್ದು ಬರಬೇಕು, ಇಲ್ಲಿ ಯಾವ್ದು ಬರಬೇಕು ಹೇಳಿ, ಇಲ್ಲಿ ಯಾವ್ದು ಬರಬೇಕು?
BJP ಬರ್ಬೇಕಣ್ಣವ್ರೆ.
ಖಂಡಿತ ಸರ್.
ಖಂಡಿತ.
ಯಾಕೆ ಸರ್ BJPನೇ ಅವಲಂಬಿತ ಪಟ್ಟಿದ್ದೀರಾ ಈ ಥರ?
ಅವಲಂಬಿತ ಅಂದರೆ ನಮಗೆ congress ಬಂದು ಏನು ಸೌಲಭ್ಯ ಇದು ಮಾಡಿಕೊಟ್ಟಿಲ್ಲ.
ಹೌದಾ ಸರ್?
BJP ನಮಗೆ ಇದಿದೆ ಮಾಡಿಕೊಟ್ಟಿದೆ.
BJPನೇ ಬರ್ಬೇಕು.
BJP ಏನಕ್ಕೆ ಬರಬೇಕು ಸರ್?
ಒಂದು ಸ್ವಲ್ಪ ಅನುಕೂಲ ಸ್ಥಿತಿ, ಅನುಕೂಲ ಐತೆ, ಅನುಕೂಲ ಸ್ಥಿತಿ ಐತೆ,
ಒಳ್ಳೆ ಸೌಲಭ್ಯ, ಒಳ್ಳೆ ಇದು ಒದಗಿಸ್ಕೊಟ್ಟವ್ರೆ ನಮಗೆ.
ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಹ್ಞೂ, ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಓಕೆ ಸರ್. ಏನೇನು ಅನುಕೂಲ ಮಾಡ್ಕೊಟ್ಟಿದ್ದಾರೆ ಸರ್ ಇಲ್ಲಿ ನಿಮ್ಮ?
ಏನೋ ಹೇಳೋದು.
ಇವಾಗ congress ನವರು ಹೇಳಿಕೆ ಕೊಟ್ಟವ್ರೆ, ನಾನು 2000 ಹೆಂಗಸ್ರುಗಳಿಗೆ 2000 ಕೊಡ್ತೀನಿ ಅಂತ.
ಹಾಂ,
ಖಂಡಿತ.
ಅದೆಲ್ಲ ಯಾರ ದುಡ್ಡು, ಯಾರ್ದು ಹೇಳಿ ಆ ದುಡ್ಡು ಹಾಕಿರೋದು?
ನಮ್ಮದೇ
ನಮ್ಮ ತಲೆ ಮೇಲೆ ಎಳೀತಾರೆ, ಅವ್ರು ಕೊಡ್ತಾರೆ ಅಷ್ಟೇ.
ಕೊಡ್ತಾರೆ ಅಷ್ಟೇ ಅಷ್ಟೇ,
ಆಶ್ವಾಸನೆ ಕೊಡ್ತಾರೆ, ಕೊಟ್ಟಿದ್ದು ಯಾವುದು ಇದು ನೆರವೇರಿಸ್ಕೊಡಲ್ಲ.
ನೆರವೇರ್ಸಲ್ಲ.
ನಮಗೆ BJP ಬಂದರೆ ಏನೋ ಅವನು GSTನ ತಗೊಳ್ಳಿ, ಏನನ ತಗೊಳ್ಳಿ, ನಮ್ಗೆ ಒಳ್ಳೆ ಅನುಕೂಲತೆ ಇದೆ,
10 ರೂಪಾಯಿ ಇದ್ದಿದ್ದು 20 ರೂಪಾಯಿ ಮಾಡ್ಯಾರೆ ರೇಟ್ಗಳು.
ಆತೈತೆ ಎಲ್ಲ ಎಲ್ಲ.
ಹಾಂ, 10 ರೂಪಾಯಿ ಇದ್ದು 20 ರೂಪಾಯಿ ಮಾಡ್ಯಾರೆ. ಯಾವ್ದು ಬಿಟ್ಟಾರದು?
ಹೌದು ಸರ್,
ಸುಮ್ಮನೆ ಕೊಡ್ತೀನಿ ಇನ್ನೂ ಒಂದು ದೊಡ್ಡ ಅಷ್ಟೇ
ಹೌದು ಸರ್.
ಓ, ಅದಕ್ಕೆ ನಮಗೆ BJPನೇ ಬೇಕು, BJPನೇ ಬರಲಿ.
ಅಷ್ಟೇ ಅಷ್ಟೇ.
ಕೇಂದ್ರದಲ್ಲಿ BJP ಬರ್ಬೇಕಾ, congress ಬರ್ಬೇಕಾ ಸರ್?
ಅಣ್ಣ, ಯಾವ್ದು ಬಂದ್ರೂ
ಹಾಂ
ಕುಡಿಯೋಕೆ ನೀರು, ಕರೆಂಟು ಸರಿ ಮಾಡ್ಬೇಕಷ್ಟೇ.
ಹಾಂ ಹ್ಞೂ ಹೌದು ಸರ್,
ಈಗ ಬಡವ್ರು ಇರ್ತಾನೆ, ಬಲ್ಲಿಗಿರ್ತಾನೆ,
ಹೌದು ಸರ್,
ಅನುಸರಿಸ್ಕೊಂಡು ವ್ಯವಹಾರ ಮಾಡಬೇಕು.
ಹೌದು ಸರ್,
ರೈತರಿಂದ.
MP ML ಒಂದು ಕಡೆಗಾರೆ, ರೈತರು ಒಂದು ಕಡೆಗೆ ಹಾಕಾರೆ.
ಹೌದು ಸರ್.
ರೈತ್ರಿಗೆ ಏನು ಉಪಯೋಗ ಕೊಡು? ರೈತ ತರಕಾರಿ ಮಾರ್ತಾನೆ, ಕೊಬ್ಬರಿ ಕಾಯಿ ಮಾರ್ತಾನೆ, ಒಂದು ಕಡೆಗೆ ವ್ಯವಹಾರ.
ಕಬ್ಬಣ ಸೀಟು ಸಿಮೆಂಟ್ ತರಕ್ಕೆ ಹೋದ್ರೆ ಒಂದು ಕಡೆ ಅವರ.
ಹ್ಞೂ ಹ್ಞೂ ಸರ್.
ಇದಪ್ಪ ನಮ್ಮ ಮಾಹಿತಿ.
ಓಕೆ ಸರ್, ಅದಕ್ಕೋಸ್ಕರ ನಿಮ್ಗೆ ಯಾವ್ದು ಬರಬೇಕು ಅಂತ ಹೇಳ್ತಾ ಇದ್ದೀರಾ ಸರ್ ನೀವೀಗ?
ಭಕ್ಷ್ಯ ಬಿಡು, ಇದ್ರಾಗೆ ರೈತರಿಗೆ
ಹಾಂ,
ಅದೆಲ್ಲ ಕಮ್ಮಿ ಮಾಡಕ್ಕೆ ಯಾವ ಸರ್ಕಾರ
ಉಪಯೋಗ ಏನು ಅಂತ, ರೈತರಿಗೆ ಉಪಯೋಗ ಮಾಡಿ ಯಾರು ಮಾಡ್ಯಾರ ಕರ್ಕೊಂಬ ಅಂತ.
ಅದು ನೀವು ಹೇಳ್ಬೇಕು ಸರ್.
ಹಿಂದೆ ಕುಮಾರಸ್ವಾಮಿರು ಸ್ಕೂಲ್ಗೆ ಊಟ ಕೊಟ್ಟರು, ಸೈಕಲ್ ಕೊಟ್ಟರು. ಸೈಕಲ್ ಎಲ್ಲವೇ?
ಇಂಥ ಸರ್ಕಾರ ಬರ್ಬೇಕು ಅಂತ ಹೇಳು.
ಸೈಕಲ್ ಎಲ್ಲವೇ ಅಂತ ಮಕ್ಳಿಗೆ ಸೈಕಲ್ ಎಲ್ಲವೇ?
ಸರ್ ಇವಾಗ ಇಂಥ ಯಾವ ಸರ್ಕಾರ ಬಂದರೂ ಚಂದ ಅಂತ ಕೇಳ್ತಾ ಇದ್ದೀನಿ.
ನಮಗೆ ದಳ ಬರಬೇಕು ಬಂದರೆ
ಓಕೆ ಸರ್, ಓಕೆ,
ಅಲ್ಲ. ಬಿಸಿ ಊಟ ಮಕ್ಳು, ನಮ್ಮ ಮಕ್ಳು ಬಡವ್ರ ಮಕ್ಳು ಸ್ಕೂಲ್ಗೆ ಹೋಗ್ತಾನೆ, ಊಟ ಕೊಡ್ತಾನೆ.
ಹೌದು ಸರ್,
ಆಮೇಲೆ ಸೈಕಲ್ ಕೊಡ್ತಾರೆ. ಸೈಕಲ್ ಎಷ್ಟು ಎಷ್ಟು ಸೈಕಲ್ ಕೊಟ್ಟು ಒಂದು ಮನೆ ಇಲ್ಲ ಮಠ ಇಲ್ಲ.
ಖಂಡಿತ ಸರ್, ಖಂಡಿತ ಸ್ನೇಹಿತರ, ಇವ್ರು ಹೇಳ್ತಾ ಇದ್ದಾರೆ ಒಳ್ಳೆ ಕ್ಯಾಂಡಿಡೇಟ್ ಆಗಿರ್ಬೇಕು, ಒಳ್ಳೆ
ಕರ್ಕಂಬ ಶ್ರೀ ಮನೆ ಮಧ್ಯೆ ಪ್ರಸನ್ನ ಯಾರು ಕರ್ಕಂಬ.
ಕೇಂದ್ರದಲ್ಲಿ ಯಾವ್ದು ಬರಬೇಕು ಅಂತ ಹೇಳಿ ಸರ್, ಸಾಕು ನಮಗೋಸ್ಕರ.
ನಮ್ಗೆ ಯಾವ್ದು ಬಂದರೂ ಒಳ್ಳೇದೇನೆ.
ಹೌದು ಸರ್, ಈಗ ಟುಡೇ ಯಾವ್ದು ಬರ್ಬೇಕು ಹೇಳಿ ಸರ್?
ಹೇಳಲಿಲ್ವಾ ಯಾರು?
ಯಾರಿಗೆ ಒಲವು ಸರ್ ನಿಮ್ಮ ಓಟ್ ಮತ?
ನಮ್ಮದು ಓಟೇ ಇಲ್ಲ ನಂದು.
ಯಾಕೆ ಸರ್?
ನಾನಿರೋದು ಬೆಂಗಳೂರು.
ಬೆಂಗಳೂರಲ್ಲೂ ಆಗಲಿ
ಬೆಂಗಳೂರಲ್ಲಿ ಎಲ್ಲ ವೋಟರ್ ಲಿಸ್ಟ್ ಮಾಡಿಸಿಲ್ಲ ನಾನು.
Krantiyogi ಚಾನಲ್ನಿಂದ ಬಂದಿರೋದು. ಈಗ ಲೋಕಸಭಾ election ನಡೀತಾ ಇದೆ, ಯಾರು ಬರಬೇಕು ಸರ್ ಕೇಂದ್ರದಲ್ಲಿ ನಿಮಗೆ?
ಸರ್, ಕೇಂದ್ರದಲ್ಲಿ narendra modi ಅವರು ಬರಬೇಕು. ಮತ್ತು ರಾಜ್ಯದಲ್ಲಿ ವಿ ಸೋಮಣ್ಣ ಅವರು ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆ ಆಗಿರೋಂಥ ಈಗ ಏನು ಕ್ಯಾಂಡಿಡೇಟ್ ನಿಂತಿದ್ದಾರೋ ಅವರು ವಿ ಸೋಮಣ್ಣ ಅವರು ಬರಬೇಕು ಅಂತ ನಾವು bjp ಬೆಂಬಲಿಸ್ತಾ ಇದ್ದೀವಿ.
ರಾಜ್ಯದಲ್ಲಿ ಸರ್ ವಿ ಸೋಮಣ್ಣನೇ ಅವರೇ ಯಾಕೆ BJPನೇ ಯಾಕೆ ಬರಬೇಕು? congress ಬಂದರು ಬೇಡ
ಸರ್, ಇಲ್ಲ, ಇವತ್ತು ದಿವಸ ನಮಗೆ bjp ಇರೋದ್ರಿಂದ ನಮ್ಮ ದೇಶದ ಹಿತರಕ್ಷಣೆ ನಮಗೆ ಕಾನೂನು ಬದ್ಧವಾಗಿ ಏನೇ ಆದ್ರೂ ನಮ್ಮ ದೇಶದ ಒಂದು ಆಡಳಿತ ನಮ್ಮ narendra modi ಆ ದೇಶಕ್ಕೆ ಹಿತ.
ಸರ್. narendra modi ಅವರು ಮಾಡಿರೋ, ಇವ್ರು ರಾಹುಲ್ ಗಾಂಧಿನೂ ಮಾಡಿರಲ್ವ ಸರ್?
ಸರ್, ರಾಹುಲ್ ಗಾಂಧಿ ಅವರು ಅಂಥ ಫಿಟ್ಟಾದ ಕ್ಯಾಂಡಿಡೇಟ್ ಅಲ್ಲ.
ಫಿಟ್ ಅದು ಅಂತಂದರೆ ಟೈಟಾಗಿರ್ಬೇಕಾ ಹೆಂಗೆ?
ಟೈಟಾಗಿರೋದು ಅಂತಲ್ಲ, ರಾಜಕೀಯದ ಒಂದು ರೇಖೆ ಇರುತ್ತೆ, ಆ ರೇಖೆಯ ಕ್ಯಾಂಡಿಡೇಟ್ ಅಲ್ಲ.
ರೈತರಿಗೆ ಯಾರು ಸಪೋರ್ಟ್ ಕೊಡ್ತಾರೋ ಅವ್ರ ಮೇಲೆ ಒಲವು ಅಷ್ಟೆ.
ಯಾರು ಕೊಡ್ತಾ ಇದ್ದಾರೆ ಸರ್ ಇವಾಗ?
ಈಗ ಸದ್ಯಕ್ಕೆ ಈ 3 ತಿಂಗಳು ಕಳೆಯೋವರೆಗೂ ಏನು ಹೇಳೋಕ್ಕಾಗಲ್ಲ.
ಅಲ್ಲ, ಹಿಂದೆ ಯಾರ ಮೇಲೆ ಒಲವು ಇದೆ ಸರ್ ಜಾಸ್ತಿ?
ನಾವಿಲ್ಲಿ ವಾಸಣ್ಣವ್ರು ಎಲ್ಲಿರ್ತಾರೋ ಅಲ್ಲಿರ್ತೀವಿ ನಾವು.
congress ಅಂತ.
ವಾಸಣ್ಣವ್ರು ಅವ್ರು ಎಲ್ಲರೇ ಇರಲಿ, congress ಅಂತಲ್ಲ, BJP ಅಂತಲ್ಲ, ವಾಸಣ್ಣ ಎಲ್ಲಿರ್ತಾರೋ ನಾವು ಅಲ್ಲಿ.
ನಮ್ಮದೆಲ್ಲ ಅಷ್ಟೇ ಸರ್, ವಾಸಣ್ಣವರು ನಾವು ಹತ್ತು ಕಡೆನೇ.
ಒಂದು ನಿಮಿಷ ಸರ್, ಈಗ ಹೇಳಿ ಸರ್.
ಅವ್ರು ಯಾವ ಪಕ್ಷಕ್ಕೆ ಹೋದ್ರು ಅದೇ ನಮ್ಮದು.
ಅವ್ರು BJP ಬಂದ್ಬಿಟ್ರಪ್ಪ ಈಗ ಸಡನ್ನಾಗಿ.
ಯಾವ್ದಕ್ಕೆ ಹೋದ್ರು ನಾವು ಬಿಟ್ಕೊಡಲ್ಲ ಅವ್ರನ್ನ.
ಪಕ್ಷ ನೋಡಲ್ಲ ಸರ್, ವ್ಯಕ್ತಿ ನೋಡ್ತಾ ಇದ್ದಾರೆ.
ಹಾಂ ಸರ್.
ನಮ್ಮ ಕಡೆಗೆಲ್ಲ ಮಾಡೋದು ವ್ಯಕ್ತಿ ನೋಡೇನೆ. ಅದರಲ್ಲೂ ವಾಸಣ್ಣರು ಅಂದ್ರೇ ಎಲ್ಲರಿಗೂ ಗ್ರೇಟ್.
ಕೇಂದ್ರದಲ್ಲಿ
ಕೇಂದ್ರದಲ್ಲಿ ಯಾರಾದರೂ ಬರಲಿ, ಪರವಾಗಿಲ್ಲ ನಮಗೆ. ನಮ್ಮ ಸೈಡ್ ಇರೋದ್ರಲ್ಲಿ.
ನಾವು ಹೋಗಿ ನಾವೇನು ತಗೊಳಕ್ಕಾಗಲ್ಲ. ನಮಗೆ ಸಿಗೋದು ವಾಸಣ್ಣರು. ವಾಸಣ್ಣವ್ರ ತಕ್ಕ ಹೋಗಿ ಮಾತಾಡಿ ಬರ್ಬೋದು, MP ತಕ್ಕ ಹೋಗಿ ನಾವು ಮಾತಾಡೋಕ್ಕಾಗಲ್ಲ.
Election, Lok Sabha election ಇರೋದೀಗ.
ಹಾಂ, ಅಂದರೆ ನಾವು ಯಾರ ಹತ್ರ ಹೋಗಿ ಮಾತಾಡ್ತೀವೋ, ನಮ್ಗೆ ಯಾರು ಸಿಗ್ತಾರೋ, ಅವ್ರು ಯಾವ ಕಡೆಗೆ ಇರ್ತಾರೋ ನಾವು ಆ ಕಡೆಗೆ ಇರೋಕ್ಕೆ ಸಾಧ್ಯ.
ಅಷ್ಟೆ. ಈಗ ಏನಾರ ಕೇಂದ್ರದ ಕಡೆಯಿಂದ ನಮ್ಗೆ ಏನಾರ ಕೆಲಸ ಆಗ್ಬೇಕು ಅಂದರೆ ವಾಸಣ್ಣರ ತಕ ಹೋಗಿ ಮಾಡ್ಸ್ಕೊಂಬೋದು. ನಾವೇ ಹೋಗಿ ಎಲ್ಲಿ MP ಎಲ್ಲಿರ್ತಾರೋ ನಾವು ನೋಡಿಲ್ಲ, ಆಫೀಸು ನೋಡಿಲ್ಲ, ಗೆಲ್ತಾರೆ ಹೋಗ್ತಾರೆ.
ಇನ್ನೇನು ಹೇಳೋಣ, BJP ಬರ್ಬೇಕು. ಮೋದಿ ಮತ್ತೆ ಮೂರನೇ ಸಾರಿ BJP ಬರ್ಬೇಕು.
BJPನೇ ಏನಕ್ಕೆ ಬರಬೇಕು ಸರ್? congress ಬಂದ್ರೆ ಆಗಲ್ವಾ?
BJP ಯಾಕೆ ಅಂದರೆ ದೇಶ ನೋಡ್ಬೇಕು ತಾನೆ.
ಹೌದು ಸರ್, ಅದು ದೇಶದಲ್ಲೇ ಸರ್ ಇರೋದು.
ಆದರೂ Modi, Narendra Modi top leader.
ಇವರು ಟಾಪ್ ಲೀಡ್ರ್ ಅಲ್ವಾ ಸರ್?
ನಮಗನ್ಸಲ್ಲ.
Nobody stopping.